pranava ಸೌಹಾರ್ದ ಸಹಕಾರಿ ಸಂಸ್ಥೆಯ ಯಶಸ್ವಿ ದಶಕ ಸ್ಫೂರ್ತಿಯ 11ನೇ ವಾರ್ಷಿಕ ಮಹಾಸಭೆ ಮಂಗಳೂರಿನ ಪದವಿನಂಗಡಿಯ ಬೆನಕ ಸಭಾಂಗಣದಲ್ಲಿ ರವಿವಾರ ನಡೆಯಿತು. ನಂತರ ಸೌರಭ ನೃತ್ಯ ಸಂಗೀತ ಕಲಾ ಪರಿಷತ್ ವತಿಯಿಂದ ನೃತ್ಯ ಕಾರ್ಯಕ್ರಮ ನಡೆಯಿತು.
ನಮ್ಮ ಸಂಸ್ಥೆಯ ಅಧ್ಯಕ್ಷರಾಗಿರುವಂಥ GR Prasad ಅವರು ದಯವಿಟ್ಟು ವೇದಿಕೆಗೆ ಬಂದು ಒಂದು ನೆನಪಿನ ಕಾಣಿಕೆಯನ್ನು ನೀಡಬೇಕಾಗಿ ವಿನಂತಿಸ್ತಾ ಇದ್ದೇವೆ.
கண்ணனவன் வாய் திறந்தான், காசினியை காட்டி விட்டான். தாம் ததீம் தஜனு தீம் ததீம் தாம் ததீம் தஜனு தீம் ததீம் தஜனு ஜனு ததிமி தரி கிட்ட குக்கும் தரி கிட்ட ததி கிண்ணத்தோம். சின்ன கண்ணன் என்ன செய்தான் தெரியுமா? அவன் செய்த லீலை சொல்லில் அடக்க முடியுமா புரியுமா? சின்ன கண்ணன் சின்ன கண்ணன் சின்ன கண்ணன் என்ன செய்தான் தெரியுமா? அவன் செய்த லீலை சொல்லில் அடக்க முடியுமா புரியுமா? சின்ன கண்ணன் எங்கள் கண்ணன்.
ಎನ್ನ ಕನಸುಗಳ ಒಡತಿ ನಿಶಯ ವಿಲಾಸಗಳ ಸುರತಿಯೇ, ಎಲ್ಲ ಕನಸುಗಳ ಒಡತಿ ನಿಶಯ ವಿಲಾಸಗಳ ಸುರತಿ, ಕಾದಿಗೆ ನಿನ್ನವರಿಸೆ ಪ್ರಸನ್ನಿ ನಿಜದಿ ಅವತರಿಸೆ.
ಕದಿಗನಾವರಿಸೆ ಪ್ರಸನ್ನಿ ನಿಜದಿ ಅವತರಿಸೆ ನೀರೇ ನೀನಾರೇ ಮನಸೂರೆ ಗೈವ ಚಲುವ ಧಾರೆ ನೀರೇ ನೀನಾರೇ ಮನಸೂರೆ ಗೈವ ಚಲುವ ಧಾರೆ ನೀರೇ ನೀನಾರೇ ನೀರೇ ನೀನಾರೇ ನೀರೇ ನೀನಾರೇ ನೀರೇ ನೀನಾರೇ ನೀನಾರೇ ನೀ ಆರೇ.
Tripura Sundari Amba Tripura Sundari Trishulini Paripalini Jaganmohini Simhavahini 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 Chandamunda Samharini Shankari Sundari ವಂದನೆಯಾದರೆ Tripura Sundari Trishulini Paripalini Jaganmohini Simhavahini Chandamunda Samharini Shankari Sundari ವಂದನೆಯಾದರೆ ಸುಂದರಿ ತ್ರಿಶೂಲಿನಿ ಪರಿಪಾಲಿನಿ ಜಗನ್ಮೋಹಿನಿ ಸಿಂಹವಾಹಿನಿ ತ್ರಿಪುರ ಸುಂದರಿ. வானவர் புகழ் மீன லோಚನಿ, வானவர் புகழ் மீனலோಚನಿ, மானிடர் பணியும் காளினி. வானவர் புகழ் மீனலோಚನಿ, மானிடர் பணியும் காளினி, நல்ஞானம் தரும் கலைவாணினி, நலம் ஏகி வரும் பரமேஸ்வரி. நல்ஞானம் தரும் கலைவாணினி, நலம் ஏகி வரும் பரமேஸ்வரி. வானவர் புகழ் மீனலோಚನಿ, மானிடர் பணியும் காளினி, நல்ஞானம் தரும் கலைவாணினி, நலம் ஏகி வரும் பரமேஸ்வரி. கரிசா நிசரி சரி கம ரிக கம ம ப க ம ப த நி ப த நி த நி ச நி ச ரி க ரி ச ரி ரி ச ச நி த ச நி த ப ச நி த நி த ப த ப ப க ம ப த ப ப ம க ரி ம க ரி ச க ரி ச ரி க ரி ச ச ரி க ரி க ம க ம ப க ம ப த ப த நி ச த நி ச ரி நி ச ரி க ம க ரி நி ச க ரி ச நி த ரி ச நி த ப ம க ரி ச ரி. திரிபுர சுந்தரி ತ್ರಿಶೂಲಿನಿ ಪರಿಪಾಲಿನಿ ಜಗನ್ಮೋಹಿನಿ ಸಿಂಹವಾಹಿನಿ ಚಂಡಮುಂಡ ಸಂಹಾರಿಣಿ ಶಂಕರಿ ಸುಂದರಿ ವಂದನೆಯಾದರೆ ತ್ರಿಪುರ ಸುಂದರಿ.
ಶ್ವೇತಾ ಕಾಮತ್ ರವರ ಪ್ರಾರ್ಥನೆಯೊಂದಿಗೆ ಸಭೆಯು ಪ್ರಾರಂಭಗೊಂಡಿತು.
ಸೂರನಿರಾಗಸವೋ ಸೂರನಿರಾಗಸವೋ ಸಹೋ ಗಣಪತಿ ಸೂರನಿರಾಗ ಸಹೋ. ಶುಭನಯನ ಶುಭನಯನ ಕರುಣಾಮಯ ವರದ ವಿನಾಯಕ ಮಂಗಲಮೂರುತಿ. ಶುಭನಯನ ವರದ ವಿನಾಯಕ ಮಂಗಲಮೂರುತಿ. ಸೂರನಿರಾಗ ಸಹೋ ಗಣಪತಿ ಸೂರನಿರಾಗ ಸಹೋ.
ಬಂದಂತಹ ಅತಿಥಿಗಳನ್ನ ಉಪಾಧ್ಯಕ್ಷ ಪ್ರಶಾಂತ್ ಪೈಯವರು ಸ್ವಾಗತಿಸಿದರು.
ಕರಿತೇವೆ. ಬಂದಂಥ ಅತಿಥಿಗಳು ನಮಗೆ ದೇವರಿಗೆ ಸಮಾನಂತೆ. ಹಾಗೆ ಇವತ್ತು ಈ ವಾರ್ಷಿಕ ಮಹಾಸಭೆಗೆ ಬಂದಂತಹ ಎಲ್ಲ ಗೌರವಾನ್ವಿತ ಸದಸ್ಯರುಗಳಿಗೆ, ಅತಿಥಿ ಅಭ್ಯರ್ಥಿಗಳಿಗೆ ಹಾರ್ದಿಕವಾದ ಸ್ವಾಗತವನ್ನು ಬಯಸ್ತೇನೆ. ಮೊತ್ತ ಮೊದಲನೇದಾಗಿ ನಮ್ಮ ಸಂಸ್ಥೆಯ ಅಧ್ಯಕ್ಷರು, ಇವತ್ತಿನ ಈ ಸಭಾ ಕಾರ್ಯಕ್ರಮದ ಅಧ್ಯಕ್ಷರು ಹಾಗೂ ಇವತ್ತಿನ ನಮ್ಮ ವಾರ್ಷಿಕ ಮಹಾಸಭೆಯ ಈ ಒಂದು ಸಭೆಯ ಗೌರವಾನ್ವಿತ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ ನಮ್ಮವರೇ ಆದಂಥ ಶ್ರೀ GR Prasad ಅವರು. ಇವರ ಬಗ್ಗೆ ನಾನು ಹೇಳಲಿಕ್ಕೆ ಹೋದರೆ ಬಹಳಷ್ಟಿದೆ. ಆದರೂ ಇವತ್ತು ನಮ್ಮ ಸಂಸ್ಥೆ ಕೇವಲ 10 ವರ್ಷಗಳಲ್ಲಿ 8 ಶಾಖೆಗಳನ್ನು ಹೊಂದಿ ಈ ಒಂದು ಸಂಸ್ಥೆ ಇವತ್ತು ಲಾಭದಾಯಕವಾದ ಸಂಸ್ಥೆ. ಅದರ ಜೊತೆಗೆ ಇವತ್ತು ನಮ್ಮ ಸಮಾಜದಲ್ಲಿ ಒಂದು ಒಳ್ಳೆಯ ಹೆಸರನ್ನು ಕನಿಷ್ಠ ಅವಧಿಯಲ್ಲಿ ಗಳಿಸಿದಂತಹ ಒಂದು ಸಂಸ್ಥೆ ಅದು ಯಾವುದಾದ್ರೂ ಒಂದು ಇದ್ದರೆ ಅದು ಪ್ರಣವ ಸೌಹಾರ್ದ ಸಹಕಾರಿ ಸಂಘ. ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಬಹಳಷ್ಟು ಕಾರ್ಯಕ್ರಮಗಳು ಕಳೆದ ಹಲವು ವರ್ಷಗಳಲ್ಲಿ ನಾವು ನಡೆಸ್ತಾ ಬಂದಿದ್ದೇವೆ. ಅವರು ವೃತ್ತಿಯಲ್ಲಿ ಕೂಡ ಒಂದು ಫೈನಾನ್ಷಿಯಲಿಸ್ಟ್, ಬಹಳಷ್ಟು ಹಣಕಾಸು ಸಂಸ್ಥೆಯ ವ್ಯವಹಾರದಲ್ಲಿ ಅನೇಕ ಸಂಸ್ಥೆಯಲ್ಲಿ ದುಡಿದಂಥ ಅನುಭವ ಅವರಿಗಿದೆ. ಸನ್ಮಾನ್ಯ GR Prasad ಅವರಿಗೆ ನಮ್ಮ ನಿಮ್ಮೆಲ್ಲರ ವತಿಯಿಂದ ಹೃತ್ಪೂರ್ವಕವಾಗಿ ಈ ಸಭೆಗೆ ಸ್ವಾಗತಿಸ್ತಾ ಇದ್ದೇನೆ. ಡಾಕ್ಟರ್ ಬೆಳ್ಳಿಪಾಡಿ ಶ್ಯಾಮ್ ಪ್ರಸಾದ್ ಶೆಟ್ಟಿಯವರು, ಇವರು ನಮ್ಮ ಸಂಸ್ಥೆಗೆ ಈ ಬಾರಿ ಹೊಸ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಇವರು ಕೂಡ ಹೃದಯದ ಶಸ್ತ್ರಚಿಕಿತ್ಸೆ ಒಂದು ಸರ್ಜನ್ ಆಗಿದ್ದಾರೆ. ಬಹಳಷ್ಟು ಜನರಿಗೆ ಹೃದಯದ ಕಾಯಿಲೆಯನ್ನು ಒಂದು ಕನಿಷ್ಠ ದರದಲ್ಲಿ ಗುಣ ಮಾಡಿದಂಥ ಕೀರ್ತಿ ನಮ್ಮ ಡಾಕ್ಟರ್ ಬೆಳ್ಳಿಪಾಡಿ ಶ್ಯಾಮ್ ಪ್ರಸಾದ್ ಶೆಟ್ಟಿಯವರಿಗೆ ಸಲ್ತದೆ. ನಮಗೆಲ್ಲರಿಗೆ ಒಂದು ಹೆಮ್ಮೆ, ನಮ್ಮ ಸಂಸ್ಥೆಯಲ್ಲಿ ಇವತ್ತು ವೈದ್ಯರಾಗಿ ನಮ್ಮ ಜೊತೆಗೆ ಕೈ ಜೋಡಿಸ್ತಾ ಇದ್ದಾರೆ. ಹಾಗೆ ಡಾಕ್ಟರ್ ಬೆಳ್ಳಿಪಾಡಿ ಶ್ಯಾಮ್ ಪ್ರಸಾದ್ ಶೆಟ್ಟಿಯವರಿಗೆ ಹೃತ್ಪೂರ್ವಕವಾಗಿ ಈ ಸಭೆಗೆ ನಾನು ಸ್ವಾಗತಿಸ್ತಾ ಇದ್ದೇನೆ.
ನಂತರ ಅಧ್ಯಕ್ಷ GR Prasad ಅವರು ಸಭೆಯಲ್ಲಿ ಉಪಸ್ಥಿತರಿರುವವರೊಂದಿಗೆ ಸಭೆಯನ್ನ ದೀಪ ಬೆಳಗಿಸಿ ಉದ್ಘಾಟಿಸಿದರು.
ನಂತರ ಮಾತನಾಡಿದ ಅವರು, ಸಂಸ್ಥೆಯು ಕಳೆದ ಆರ್ಥಿಕ ವರ್ಷದ ಆರ್ಥಿಕ ವರದಿಯನ್ನು ಮಂಡಿಸಿ ಸಂಸ್ಥೆಗೆ ಕಳೆದ ಆರ್ಥಿಕ ವರ್ಷದಲ್ಲಿ ಲಾಭವನ್ನು ತಂದಿಟ್ಕಲು ಸಹಕರಿಸಿದಂತಹ ಎಲ್ಲರಿಗೂ ಕೂಡ ಕೃತಜ್ಞತೆಯ ನುಡಿಯನ್ನ ಹೇಳಿದರು.
ಪ್ರಣವ ತನ್ನ 11ನೇ ವರ್ಷಕ್ಕೆ ಕಾಲಿಡುತ್ತಿರುವುದು ನಿಮಗೆಲ್ಲ ಈಗ ನಮ್ಮ ಸ್ವಾಗತ ಭಾಷಣ ಮಾಡಿ ಉಪಾಧ್ಯಕ್ಷರಾದ ಮಿತ್ರರಾದ ಶ್ರೀ ಪ್ರಶಾಂತ್ ಪೈ ಅವರು ಹೇಳಿದ್ದಾರೆ. ಕಳೆದ 10 ವರ್ಷ ಬಹಳ ಯಶಸ್ವಿಯಾಗಿ ನಾವು ಕಾರ್ಯನಿರ್ವಹಿಸಿ 8 ಶಾಖೆಗಳನ್ನು ಪ್ರಾರಂಭಿಸಿ ಯಶಸ್ವಿಯಾಗಿ ಬಹಳ ಒಳ್ಳೆ ರೀತಿಯಲ್ಲಿ 8 ಶಾಖೆಗಳು ನಡೀತಾ ಇವೆ. ತದನಂತರ ಇದು 11ನೇ ವರ್ಷ, ಬಹುಶಃ ಪ್ರಣವ 10 ವರ್ಷದ ತುಂಬಿದ ಮಗು ಇವಾಗ. ಇನ್ನು ಮುಂದಿನ ದಶಕ ಹಾಗೂ ಅದರ ಮುಂದಿನ ದಶಕ ಪ್ರಣವದ ಗ್ರೋತ್, ಪ್ರಣವದ ಬೆಳವಣಿಗೆ ಇನ್ನೂ ಒಳ್ಳೆ ರೀತಿಯಲ್ಲಿ ಇರ್ತದೆ. ನಾರ್ಮಲಿ ಆ ಟ್ರೆಂಡ್ ಹಾಗೆ ಯಾವುದೇ ಸಂಸ್ಥೆ ಪ್ರಾರಂಭವಾದ ಪ್ರಥಮ ದಶಕ, ಎರಡನೇ ದಶಕ, ಮೂರನೇ ದಶಕ ಅಂತ ಹಾಗೆ ಲೆಕ್ಕ, ಮತ್ತೆ ಒಮ್ಮೆ ಪ್ಲಾಟ್ಯೂ ಆಗಿ ಮತ್ತೆ ಸ್ವಲ್ಪ ಸ್ಟಡಿಯಾಗಿ ನಿಂತು ಮತ್ತೆ ನಾರ್ಮಲಿ ಇದು ಸಾಧಾರಣ ಒಂದು ಟ್ರೆಂಡ್ ಇರೋ ಸಾಧಾರಣ ಒಂದು ಸಂಸ್ಥೆಗೆ. ಆ ನಿಟ್ಟಿನಲ್ಲಿ ಈ ದಶಕದಲ್ಲಿ ನಾವು ಇನ್ನೂ ಸ್ವಲ್ಪ ಅಗ್ರೆಸಿವ್ ಆಗಿ ಹೋಗ್ತೇವೆ. ನಾರ್ಮಲಿ ಆ ಟ್ರೆಂಡಲ್ಲಿ ಯಾವುದೇ ಸಂಸ್ಥೆ ನಡೆಯೋದು ಅದೇ ಥರ ಟ್ರೆಂಡಲ್ಲಿ. ಆ ನಿಟ್ಟಲ್ಲಿ ನಿಮ್ಮೆಲ್ಲರ ಸಹಕಾರ ಮುಂದೆ ನಮಗೆ ಬೇಕಾಗಿದೆ. ಕಳೆದ ಆರ್ಥಿಕ ವರ್ಷದಲ್ಲಿ 2024-25 ಆರ್ಥಿಕ ವರ್ಷದಲ್ಲಿ ಸಂಸ್ಥೆ 64,65,000 ಒಟ್ಟಾರೆ ಪ್ರಾಫಿಟ್, ಗ್ರಾಸ್ ಪ್ರಾಫಿಟ್ ಮಾಡಿತ್ತು. ನೆಟ್ ಪ್ರಾಫಿಟ್ 52,75,000 ಮಾಡಿದೆ.
ನಿರ್ದೇಶಕ ಹಾಗೂ ಪ್ರಣವ ಚಾರಿಟೇಬಲ್ ಟ್ರಸ್ಟ್ನ ಕೋಶಾಧಿಕಾರಿ ಸೋಮಪ್ಪ ನಾಯ್ಕ್ ಸಂಸ್ಥೆಯ ಸಮಾಜಮುಖಿ ಕಾರ್ಯಗಳನ್ನು ವಿವರಿಸಿದರು.
ಸ್ಪೀಡ್ ಮಲ್ಟಿ ಮೋಡ್ಸ್ ಪ್ರಜ್ಞಾ ಸಲಹಾ ಕೇಂದ್ರ ಮಂಗಳೂರು, ವಿದ್ಯಾರ್ಥಿ ಸಂಘ ಯುವಕ ಮಂಡಲ ಬೆಂಗ್ರೆ, ಲಯನ್ಸ್ ಮತ್ತು ಲಿಲಿಯೋ ಕ್ಲಬ್ ನಿಡ್ಡೋಡಿ ಮುಂಡ್ಕೂರು, KMC hospital Attavar ಮತ್ತು ಪ್ರಣವ ಚಾರಿಟಬಲ್ ಟ್ರಸ್ಟ್ ಇದರ ಸಹಯೋಗದೊಂದಿಗೆ ವಿದ್ಯಾರ್ಥಿ ಸಂಘ ಯುವಕ ಮಂಡಲ ತೋಟ ಬೆಂಗ್ರೆ ಇಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಯಿತು. ಇದು ಪ್ರಣವ ಚಾರಿಟೇಬಲ್ ಟ್ರಸ್ಟ್ ಮಂಗಳೂರು ಸುಳ್ಯ ರೈತ ಉತ್ಪಾದಕ ಸಂಸ್ಥೆಯ ಸಹಯೋಗದೊಂದಿಗೆ ಸೆಲ್ಕೋ ಪ್ರೈವೇಟ್ ಲಿಮಿಟೆಡ್ ಇದರ ವತಿಯಿಂದ ದಿನಾಂಕ 16/12/2024ರಂದು ಸುಳ್ಯದ APMC ಸಭಾಂಗಣದಲ್ಲಿ ರೈತಾಪಿ ಜನರ ಹಾಗೂ ಸಣ್ಣ ಮತ್ತು ಉದ್ದಿಮೆದಾರರ ಪ್ರಯೋಜನಕ್ಕಾಗಿ ಸೌರ ವಿದ್ಯುತ್ ಬಗ್ಗೆ ಸಮಗ್ರ ಮಾಹಿತಿ ಮತ್ತು ಪ್ರಾತ್ಯಕ್ಷಿತೆ ಸಾಲ ಸೌಲಭ್ಯಗಳ ಮಾಹಿತಿ, ಸ್ವಉದ್ಯೋಗ ಮಾಹಿತಿ ಮತ್ತು ಪ್ರಧಾನ ಸೂರ್ಯಘರ್ ಯೋಜನೆ ನೋಂದಣಿ ಕಾರ್ಯಾಗಾರ ನಡೆಸಲಾಯಿತು.
ಅದೇ ರೀತಿ ಅನಾರೋಗ್ಯ ಪೀಡಿತ ಸದಸ್ಯರಾದ ರಘುವೀರ ಗಟ್ಟಿ, ಗಣೇಶ್ ಭಟ್ ಮತ್ತು ಮಂಗಳೂರು ಮಂಜನಾಡಿಯಲ್ಲಿ ಮನೆ ಕುಸಿದು ಮಕ್ಕಳನ್ನು ಕಳೆದುಕೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಅಶ್ವಿನಿ ಅವರಿಗೆ ಆರ್ಥಿಕ ಸಹಾಯವನ್ನು ನೀಡಲಾಯಿತು. ಇದೇ ಸಂದರ್ಭ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಶೆಟ್ಟಿಯವರು ಸಭೆಯನ್ನು ಉದ್ದೇಶಿಸಿ ಮಾತನಾಡುತ್ತಾ ಅಭಿನಂದನೆಯನ್ನು ತಿಳಿಸಿದರು.
What I'm really proud about Mr. Prasad and all the directors here is that they're not only focused about their customers, they are really taking care of their employees. I have not seen such a startup cooperative society giving so much of facilities and taking care of their employees. Just a word of advice to all the employees here. Apart from your salary, you are getting all the benefits. I remind you, not many employers will give you so much of benefit. And also, please don't assume that your job is always a permanent. If you go into any organization, your job is always on a one year contract, which will be relieved only depending on your performance. So please don't get laid back and assume that this is a government job, I'm going to get easy, I'm going to get my salary anyway. I really appreciate all the hard work you're doing, and please keep supporting this cooperative society in every way possible. The well-known banker mentioned about doubling the efforts. If every member of this cooperative society can introduce one more customer or a member to this society, I'm sure whatever sir has, I'm sorry, I don't know your name, you can achieve the goal in the next year's time, which is achievable. You know, it is not that difficult as such. I also want to thank Prasad. You not only thought about your employees, you have been very considerate to all the members of this cooperative. You have brought them into fold like a family member. You're looking after your members as your family. You are taking care, you are concerned about their health and so on. At the same time, thank you to the Charitable Trust for all the good work you're doing, the support you're given for all the cancer members here.
ಕಾರ್ಯಕ್ರಮದಲ್ಲಿ ಲೆಕ್ಕ ಪರಿಶೋಧಕ ಸಿಎ ಅನಂತ ಪದ್ಮನಾಭ, ಆಂತರಿಕ ಲೆಕ್ಕ ಪರಿಶೋಧಕ ಸಿಎ ಶ್ರಾವಣಿ, ನಿರ್ದೇಶಕ Ravindranath P, Subrahmanya Bhat, Ravishankar PN, Padmaraj Ballal, Dayasagara Poonja, Bhagwan Das Adyanthaya, doctor Shyamprasad Shetty, Jagadish Shetty Bijay, doctor Venkatesh, Jayalakshmi Chandrahas, Meera Karkera, ವೃತ್ತಿಪರ ನಿರ್ದೇಶಕ ಸತೀಶ್ ಭಟ್, ಮಮತಾ ರಾವ್, ಕಾರ್ಯೋನ್ಮುಖ ನಿರ್ದೇಶಕ ಕೃಷ್ಣ ಕಾಮತ್, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮಮತಾ ವೈ ಶೆಟ್ಟಿಗಾರ್ ಮತ್ತು ಸಂಸ್ಥೆಯ ಸಿಬ್ಬಂದಿ ಹಾಜರಿದ್ದರು. ನಿರ್ದೇಶಕ ವೆಂಕಟೇಶ್ ವಂದಿಸಿದರು. ಸದಸ್ಯ ಬಾಲಕೃಷ್ಣ ನಿರೂಪಿಸಿದರು.